ಕೊಡು. ಹಾಯ್ ಫ್ರೆಂಡ್ಸ್, welcome back. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, C section ಆಗಿರೋರು ಸಹ ಹೇಗೆ ವೆಯ್ಟ್ ಲಾಸ್ ಮಾಡ್ಕೋಬೋದು ನನ್ನ ಒಂದು ಡ್ರಿಂಕ್ ತೊಗೊಂಡು ಅಂತೇಳಿ ನಾನು ಕೆಲವೊಂದು ಪಾಯಿಂಟ್ಸ್ಗಳನ್ನ ಹೇಳ್ತೀನಿ. ಅದನ್ನು ನೀವು ಫಾಲೋ ಮಾಡಿದರೆ ಆಯಿತು. ಬಾಣತನದಲ್ಲಿರೋರು ಮೇನು ಅಥವಾ ಆಫ್ಟರ್ ಬಾಣತನ ಆದಮೇಲೂ ಸಹ ಈ ಒಂದು ತಪ್ಪುಗಳನ್ನ, ಮಿಸ್ಟೇಕ್ಗಳನ್ನ ಮಾಡ್ತಿರ್ತೀವಿ, ಅದನ್ನ ಹೇಗೆ ಸರಿ ಮಾಡ್ಕೊಳ್ಳೋದು, ಓಕೆನಾ? ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆಗುತ್ತೆ ಗೊತ್ತಲ್ಲ, ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಇನ್ನು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾರೆ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, ಓಕೆನಾ? ಕೊನೆವರೆಗೂ ವಿಡಿಯೋ ನೋಡಿ, ನನ್ನ ವಿಡಿಯೋದ ಬಗ್ಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ಇನ್ನು ನೆಕ್ಸ್ಟ್ ಅಂತ ಬಂದರೆ, ನಾನು ಬಂದಿರುವಂಥ ವಿಷಯ ಪ್ರಕಾರ C section ಆಗಿದೆ ನನಗೆ ಅಂದರೆ, ನನಗಿರೋದು ಒಬ್ಬಳೇ ಮಗಳು, ನನಗೆ ಸಿ ಸೆಕ್ಷನ್ನೇ ಆಗಿರೋದು, ಓಕೆನಾ? ನಾರ್ಮಲಲ್ಲ, ಸಿ ಸೆಕ್ಷನ್ನೇ, ಓಕೆನಾ? C section ಆಗಿರೋರು ಕೆಲವ್ರು ಏನಿರುತ್ತೆ ಅಂದರೆ, C section ಆಗಿದ ತಕ್ಷಣ ನಾವು ದಪ್ಪ ಆಗಿಬಿಟ್ಟಿರ್ತೀವಿ, ಅಥವಾ ನಂಗೆ ಆ ಆಪ್ರೇಷನ್ನು ಮೈಗೆ ಹಿಡ್ದಿಲ್ಲ, ದಪ್ಪ ಆಗಿಬಿಡ್ತೀವಿ, ದಪ್ಪ ಆಗಿರೋದು ಕಾಮನ್ನು ಅಂತ ಅಂತ ಅಂದ್ಕೊಳೋದು ದೊಡ್ಡ ತಪ್ಪು, ಓಕೆನಾ? C section ಆಗಿರೋರು ಸಹ ಆವಾಗಲೇ ವೆಯ್ಟ್ ಲಾಸ್ ಮಾಡ್ಬೋದು. ಆ ಒಂದು ಬಾಣತನದಲ್ಲಿ ನಾನು ಮಾಡಿರುವಂಥ ಮಿಸ್ಟೇಕ್ ನೀವು ಮಾಡಿಕೊಂಡು ವೆಯ್ಟ್ ಗೇನ್ ಆಗಬೇಡಿ, ಓಕೆನಾ? ಹಾಗೆ ಫಸ್ಟು ಪಾಯಿಂಟ್ ಏನಪ್ಪ ಅಂತ ಹೇಳಿದ್ರೆ, ಆಫ್ಟರ್ C section ಆಗಿರೋರು ಅಥವಾ ಬಾಣತನದಲ್ಲಿರೋರು, ಬಾಣತನ ಮುಗ್ದಿರೋರು, ನನಗೆ ರೀಸೆಂಟಾಗಿ ಒಂದೇ ಒಂದು ಕಮೆಂಟ್ ಬಂದಿತ್ತು. ಅವ್ರೇನು ಹೇಳಿದ್ದಾರೆ ಅಂದರೆ, ನಾನು ಬೇಬಿ ಹೊರಗಡೆ ಒಂದು ಬಂದು ಆಪ್ರೇಷನ್ ಆಗಿದೆ, C section ಆಗಿದೆ, ನಾನು ಸೆವೆಂಟಿ ಕೆ ಜಿನೇ ಇದ್ದೀನಿ, ನಾನು ವೆಯ್ಟ್ ಲಾಸ್ ಹಾಗೇ ಇಲ್ಲ, ಒಂದು ಬೆಳ್ಳಿ ಫ್ಯಾಕ್ಟ್ ಏನಿದೆ, ಹೊಟ್ಟೆ ಅಥವಾ ಬೆಳ್ಳಿ ಫ್ಯಾಕ್ಟ್ ಏನಿದೆ ನನಗೆ ಅದೇ ಥರ ಇದೆ. I think five years or seven years ಆಗಿದೆ, ನನ್ನ ಒಂದು ವೆಯ್ಟಲ್ಲಿ ಯಾವುದೇ ಒಂದು ಡಿಫ್ರೆನ್ಸ್ ಆಗಿಲ್ಲ ಅಂಥೇಳಿ ಒಂದು ಒಂದಷ್ಟು ಕಮೆಂಟ್ ಬಂದಿತ್ತು. ಕೆಲವೊಬ್ಬರು C section ಆಗಿರೋರು ಯೂಸ್ ಮಾಡ್ಬೋದಾ, ಅದ್ರ ಬಗ್ಗೆ ಕ್ಲಾ ಕ್ಲಾರಿಟಿ ಕೊಡಿ, ಇದನ್ನು ವರ್ಕ್ ಆಗುತ್ತಾ ಅಂಥೇಳಿ ಒಂದಷ್ಟು ಕಮೆಂಟ್ಗಳು ಬಂದಿದೆ. ಆ ಒಂದು ಕಮೆಂಟ್ಗಳಿಗೆ ನನ್ನ ಒಂದು ಆನ್ಸರ್ ಅಂತಲೇ ಹೇಳ್ಬೋದು ಇವತ್ತಿನ ಒಂದು ವಿಡಿಯೋ, ಓಕೆನಾ? ನಾನು ಫಾಲೋ ಮಾಡಿರುವಂಥ ಒಂದು ಮಿಸ್ಟೇಕ್ಗಳಾಗಿರ್ಬೋದು ಅಥವಾ ಫಾಲೋ ಮಾಡಿ ಮಾಡಿರುವಂಥ ಒಂದು ಕೆಲವೊಂದು ಟಿಪ್ಗಳಾಗಿರ್ಬೋದು, ನಿಮ್ಮ ನಿಮ್ಮ ನಿಮಗೆ ಯೂಸ್ ಆಗ್ಬೋದು ಅಂತ ಹೇಳಿ ಇವತ್ತಿನ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಫಸ್ಟ್ ಆಫ್ ಆಲ್ ಏನಪ್ಪ ಅಂತ ಹೇಳಿದರೆ, ಈಗ ಪ್ರೆಸೆಂಟ್ ಗೊತ್ತಿಲ್ಲ, ಗೊತ್ತಿರೋರಿಗೆ ಗೊತ್ತಿರ್ಬೋದು ಅಥವಾ ಗೊತ್ತಿಲ್ಲದವ್ರಿಗೆ ಇಲ್ದಲೇ ಇರ್ಬೋದು. ಏನಂತ ಹೇಳಿದ್ರೆ, ಪಾಪುಗೆ ಹಾಲು ಕುಡಿಸ್ತಾ ಇರ್ತೀವಿ, ಪಾಪುಗೆ ಹಾಲು ಕುಡಿಸ್ತಾ ಇರ್ತೀಯ, ನಿನಗೆ ಬೇಡವಾ ಊಟ, ಮಗುಗೆ ಬೇಡವಾ, ಮಗು ಹಾಲು ಕುಡಿಯುತ್ತೆ ಅದಕ್ಕೆ ಬೇಡವಾ, ನಾವು ಊಟ ಜಾಸ್ತಿ ಮಾಡಿದ್ರೆ ಹಾಲ್ ಹಾಲು ಜಾಸ್ತಿ ಬರುತ್ತೆ ಮಗುಗೆ ಹಾಲು ಕುಡಿಸೋದಕ್ಕೆ, ಎದೆ ಹಾಲು ಕುಡಿಸೋದಕ್ಕೆ, ಹಾಗಾಗಿ ನೀವು ಇಷ್ಟೆಷ್ಟು ತಿಂತಾ ಇದೀಯ ನೀನು ಅಂಥೇಳಿ ಕೆಲವೊಬ್ಬರು ಅಮ್ಮಂದಿರಾಗಿರ್ಬೋದು ಅಥವಾ ಅಜ್ಜಿದಿರಾಗಿರ್ಬೋದು ಈ ಥರ ಒಂದು ಮಾತುಗಳು ಬಂದಿರೋದು ಸಹ ಸಹಜ, ಓಕೆನಾ? ಇನ್ನು ಡಾಕ್ಟರ್ಸ್ ಹೇಳುವಂಥ ಒಂದು ಪ್ರಕಾರ ಅಂತ ಹೇಳಿ ಬಂದರೆ, ಬರೀ ನಾವು ಊಟ ಮಾಡುವಂಥ ಒಂದು ಟೈಮ್, ಈಗ ಮಾರ್ನಿಂಗ್ ನಾವು ಬ್ರೇಕ್ಫಾಸ್ಟ್ ತೊಗೊತಾ ಇದ್ದೀವಿ ಅಂತ ಹೇಳಿದ್ರೆ ತ್ರೀ ಹಂಡ್ರೆಡ್ ಗ್ರಾಮ್ ಎಕ್ಸ್ಟ್ರಾ ತಿಂದರೆ ಸಾಕಂತೆ, ಫುಲ್ ಡೇ ಮಗುಗೆ ಹಾಲಾಗುತ್ತೆ ಅಂತೇಳಿ ಡಾಕ್ಟರ್ಸ್ ಹೇಳಿರೋ ಪ್ರಕಾರ, ಓಕೆನಾ. ಇದನ್ನು ಸ್ಟಾಪ್ ಮಾಡಿ ನೀವು. ಮಗುಗೆ ಹಾಲು ಬೇಕು ಅಂತ ಹೇಳ್ಬಿಟ್ಟು ಒಬ್ಬರು ತಿನ್ನೋದು ಇಬ್ಬರು ತಿನ್ನೋದನ್ನ ಒಬ್ಬರೇ ತಿನ್ನೋದ್ರಿಂದ ಓವರ್ ವೆಯ್ಟಾಗಿ ಹೋಗ್ತೀವಿ, ಓಕೆನಾ. ಅದರಲ್ಲಿ ಮೈನಸ್ ಪಾಯಿಂಟ್ ಏನಂದರೆ ಆವಾಗ ಓಡಾಡ್ತಿರಲ್ಲ, ರೆಸ್ಟಲ್ಲಿರ್ತೀವಿ ನಾವು. ತಿಂದು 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 ಒಂದೇ ಕಡೆ ಕುತ್ಕೊಳ್ಳೋದು ಮಲ್ಕೊಳ್ಳೋದು ಮಾಡಿದರೆ ಆಟೋಮೆಟಿಕ್ ನಾವು ವೆಯ್ಟ್ ಗೇನ್ ಹೋಗ್ತೀವಿ. ಇದನ್ನು ಸ್ಟಾಪ್ ಮಾಡ್ಕೊಳ್ಳಿ ನೀವು, ಓಕೆನಾ. ಹಾಗಾಗಿ ನೀವು ಆದಷ್ಟು ಕಮ್ಮಿ ತಿನ್ನಿ, ಓಕೆನಾ. ತ್ರೀ ಹಂಡ್ರೆಡ್ ಗ್ರಾಮ್ಸ್, ಓಕೆನಾ. ಕಣ್ಣಲ್ಲೇ ಹಾಗೆ ಅಳತೆ ಮಾಡಿಕೊಂಡು ಸ್ವಲ್ಪ ಜಾಸ್ತಿ ತಿನ್ಕೊಂಡು ಮಿಕ್ಕಿ ಓವರಾಗಿ ತಿನ್ಕೊಳ್ಳೋದು, ಓವರಾಗಿ ಅನ್ನ ತಿನ್ನೋದು ಇವೆಲ್ಲ ಮಾಡ್ಕೊಳ್ಳೋಕೆ ಹೋಗಬೇಡಿ, ಓಕೆನಾ. ಹಾಗಾಗಿ ಆ ಒಂದು ಮಿಸ್ಟೇಕ್ ಮಾಡ್ತೀರಿ, ಇಲ್ಲೇ ಸ್ಟಾಪ್ ಮಾಡ್ಕೊಳ್ಳಿ. ಏನು ಊಟ ಕಂಟ್ರೋಲಲ್ಲಿರಬೇಕು ನಿಮಗೆ, ಓಕೆನಾ. ಸ್ವಲ್ಪ ಹೊಟ್ಟೆ ತುಂಬಿದೆ ಅಂತ ಅನಿಸಿದ್ರೆ ಸಾಕು, ಓಕೆನಾ. ಇನ್ನೊಂದು ಏನಂದರೆ ನಾವು ಪ್ರೆಗ್ನೆನ್ಸಿ ಮುಂಚೆ ನಾವು ಚೆನ್ನಾಗಿ ಊಟ ಮಾಡ್ತಿರ್ತೀವಿ, ಅದೇ ಕಂಟಿನ್ಯೂ ಆಗಿಬಿಡುತ್ತೆ. ಹಾಗಾಗಿ ಅದನ್ನು ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳಿ. C section ಆದಮೇಲೆ ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ಳಿ ಊಟ ತಿಂಡಿ ತಿನ್ನೋದೆಲ್ಲ. ನಾರ್ಮಲ್ ನಾರ್ಮಲ್ ಇರೋರಿಗೂ ಸಹ ಇದು ಅಪ್ಲೈ ಆಗುತ್ತೆ. ಇನ್ನು ಸೆಕೆಂಡ್ ಅಂತ ಬಂದರೆ ಆ ಒಂದು ಟೈಮಲ್ಲಿ ಆಯಿಲ್ ಐಟಮ್ನ ಕೊಡೋದಿಲ್ಲ. ಆ ಒಂದು ಟೈಮಲ್ಲಿ ಕೆಲವರು ಇರ್ಬೋದು ಮಸಾಲೆ ಐಟಮು ಮತ್ತು ಮೈದಾ ರಿಲೇಟೆಡ್ ಯಾವುದೇ ಒಂದು ಪದಾರ್ಥಗಳನ್ನಾಗಿರ್ಬೋದು ಅದನ್ನು ತಿನ್ನೋದಕ್ಕೆ ಹೋಗ್ಬೇಡಿ. ಯಾಕಂದರೆ ಆ ಒಂದು ಟೈಮಲ್ಲಿ ನಾವು ರೆಸ್ಟಲ್ಲಿರೋದ್ರಿಂದ ನಮಗೆ ಅದು ಜೀರ್ಣ ಆಗುವಂಥ ಒಂದು ಜಾಸ್ತಿ ಜೀರ್ಣ ಮಾಡ್ಕೊಳ್ಳೋವಂಥ ಒಂದು ಶಕ್ತಿ ಇರೋದಿಲ್ಲ, ಓಕೆನಾ. ಬೇರೆ ಟೈಮಲ್ಲಿ ಪರವಾಗಿಲ್ಲ, ಈಗೆಲ್ಲ ವಾಕ್ ಮಾಡ್ತೀವಿ ಮತ್ತೊಂದು ಮಾಡ್ತೀವಿ. ಬಟ್ ನೀವು ಸಣ್ಣ ಆಗಬೇಕು ಅಂತಿರೋರು ಮಸಾಲೆ ಐಟಮ್ ರಿಲೇಟೆಡು ಮೈದಾ ಹಾಕಿರುವಂಥದ್ದು ನೀವು ತಿನ್ನೋಕ್ಕೆ ಹೋಗಬೇಡಿ, ಜೀರ್ಣ ಆಗೋದಿಲ್ಲ, ವೆಯ್ಟ್ ಗೇನ್ ಆಗು ಬೇಗ ವೆಯ್ಟ್ ಗೇನ್ ಆಗಿಬಿಡ್ತೀರ, ಓಕೆನಾ. ಇದೊಂದು ತಲೇಲಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ನಾನು ನೆಕ್ಸ್ಟ್ ಅಂತ ಬಂದರೆ ಆದಷ್ಟು ನೀವು ರೆಸ್ಟ್ ಮಾಡೋದನ್ನು ಕಮ್ಮಿ ಮಾಡಿಬಿಡಿ. C section ಆಗಿದೆ, ನಮ್ಮ ಒಂದು ನಮ್ಮ ಒಂದು ಕಡೆ ಹಿಂದೂಸಲ್ಲಿ ಹೇಗೆ ಅಂದರೆ ಬಾಣತನ ಅಂದರೆ ರೆಸ್ಟ್, ಓಕೆನಾ. ಆ ಥರ ಆಗಿಬಿಟ್ಟಿದೆ. ರೆಸ್ಟ್ ಮಾಡಿ ನೀವು ಎದ್ದು ಮನೆ ಕೆಲಸ ಎಲ್ಲ ಮಾಡಿ ಅಂತ ಹೇಳ್ತಿಲ್ಲ, ಬಟ್ ವಾಕ್ ಮಾಡೋದಾಗಿರ್ಬೋದು, ಬಿಸಿನೀರು ಚೆನ್ನಾಗಿ ನೀರು ಕುಡಿಯೋದಾಗಿರ್ಬೋದು, ಈ ಥರ ಮಗುನ ಆಟಾಡ್ಸೋದಾಗಿರ್ಬೋದು, ಆ ಥರ ಎಲ್ಲ ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಆಗಿರಿ. ಆವಾಗೆಲ್ಲ ಸ್ವಲ್ಪ ತಣ್ಣೀರೆಲ್ಲ ಮುಟ್ಕೊಳ್ಳೋದು ಬೇಡ, ಬೇರೆ ಎಲ್ಲ ಮಾಡ್ಕೋಬೋದು, ಏನು ತೊಂದರೆ ಏನಿಲ್ಲ, ಓಕೆನಾ. ಇದೊಂದು ತಲೇಲಿ ಇಟ್ಕೊಳ್ಳಿ. ಸ್ವಲ್ಪ ನೀಟಾಗಿ ಆ್ಯಕ್ಟಿವ್ ಇರೋ ಥರ ನೋಡ್ಕೊಳ್ಳಿ, ನಿಮ್ಮನ್ನು ನೀವು ನೋಡ್ಕೊಳ್ಳಿ. ಆ ಒಂದು ಟೈಮಲ್ಲಿ ಆ್ಯಕ್ಟಿವ್ ಆಗಿರಿ. ಮಗುನ ಮಾತಾಡ್ಸೋದಾಗಿರ್ಬೋದು, ನೀವು ಒಂದು ಸ್ವಲ್ಪ ಕೆಲಸ ಮಾಡೋದಾಗಿರ್ಬೋದು, ಆ ಒಂದು ದಿನ ನಮ್ಮ ಒಂದು ಏನಿದೆ ಬೆಡ್ರೂಮ್ ಏನಿದೆ, ಪಾಪು ನಾವು ಮಲ್ಕೊಳ್ಳೋ ಅಂಥ ಒಂದು ರೂಮ್ ಏನಿದೆ ಕ್ಲೀನ್ ಮಾಡ್ಕೊಳ್ಳೋದಾಗಿರ್ಬೋದು, ಬೇಬಿನ ಆ್ಯಕ್ಟಿವ್ ಆಗಿ ಮಾತಾಡ್ಸೋದಾಗಿರ್ಬೋದು, ಇವೆಲ್ಲ ಮಾಡೋದ್ರಿಂದ ನಾವು ಸ್ವಲ್ಪ ಆ್ಯಕ್ಟಿವ್ ಆಗಿರ್ತೀವಿ. ಒಂದೇ ಕಡೆ ಇದ್ದೀವಿ, ದಪ್ಪ ಆಗಿಬಿಡ್ತೀವಿ, ಬಾಣತನ ಅನ್ನೋ ಒಂದು ಫೀಲಿಂದ ಸ್ವಲ್ಪ ಆಚೆ ಬಂದರೆ ಆಯಿತು, ಓಕೆನಾ. ಈ ಒಂದು ಟಿಪ್ನ ನೀವು ಫಾಲೋ ಮಾಡ್ಬೋದು, ಓಕೆನಾ. ಆ್ಯಕ್ಟಿವ್ ಆಗಿ ಇರೋದಕ್ಕೆ ಟ್ರೈ ಮಾಡಿ. ಇನ್ನು ನೆಕ್ಸ್ಟ್ ಅಂತ ಪಾಯಿಂಟ್ ಬಂದರೆ ವಾಕ್ ಮಾಡಬಾರ್ದಾ ಅಂತಂದರೆ ಖಂಡಿತವಾಗ್ಲೂ ವಾಕ್ ಮಾಡಿ. ಮನೇಲೇ ಸ್ವಲ್ಪ ವಾಕ್ ಮಾಡ್ಕೊಳ್ಳಿ, ಏನೂ ಪ್ರಾಬ್ಲಮ್ ಆಗೋದಿಲ್ಲ, ಓಕೆನಾ. ನೀವು ಕೂತಿದ್ದವನೇ ಕೂತ್ಕೊಂಡ್ರೆ ಸ್ವಲ್ಪ ಕೈ ಕಾಲೆಲ್ಲ ನೆಕ್ಸ್ಟು ನೀವು ಬಾಣತನ ಮುಗಿಸ್ಕೊಂಡು ಏನು ಅಮ್ಮನ ಮನೆಯಿಂದ ಐದು ತಿಂಗ್ಳಿಗೆ ಅಥವಾ ಒಂಬತ್ತು ತಿಂಗ್ಳಿಗೆ ಬಂದಾಗ ಏನು ಅಲ್ಲೇ ಕೂತಿ ಕೂತಿ ನಾವು ಒಂದು ಐದು ತಿಂಗಳು ಒಂಬತ್ತು ತಿಂಗಳು ಒಂದೇ ತಾವ ಕೂತ್ಕೊಂಡಿರೋದ್ರಿಂದ ಇನ್ನು ಗಂಡನ ಮನೆಗೆ ಬಂದರೆ ನಾವು ಅಷ್ಟು ಆ್ಯಕ್ಟಿವ್ ಆಗಿರೋದಕ್ಕೆ ಆಗಲ್ಲ. ಇಮಿಡಿಯೇಟ್ಲಿ ನಾವೇನು ಬೇಗ ಕೆಲಸ ಮಾಡೋದಾಗಿರ್ಬೋದು, ಈಗ ಏನಾನ ಆ್ಯಕ್ಟಿವ್ ಆಗಿರೋದು ಆಗಿರ್ಬೋದು, ಅವೆಲ್ಲ ಆಗೋದಿಲ್ಲ. ಆವಾಗ ಸುಸ್ತು ಮತ್ತೊಂದು ಅದೆಲ್ಲ ಆಗ್ತಾ ಇರುತ್ತೆ. ಹಾಗಾಗಿ ಹಾಗೆಲ್ಲ ಮಾಡೋದಕ್ಕೆ ಹೋಗಬೇಡಿ, ಸ್ವಲ್ಪ ಆ್ಯಕ್ಟಿವ್ ಆಗಿರಿ, ಓಕೆನಾ. ನಾನು ನೆಕ್ಸ್ಟ್ ಅಂತ ಬಂದರೆ ಆದಷ್ಟು ನೀವು ವಿಟಮಿನ್ಸ್ಗಳಿರೋದು, ಜಾಸ್ತಿ ಕ್ಯಾಲ್ಶಿಯಮ್ಗಳಿರೋದು, ಓಕೆನಾ. ಕ್ಯಾಲ್ಶಿಯಮ್ ಇರುವಂಥ ಒಂದು ಫುಡ್ನ ತಿನ್ನೋದಕ್ಕೆ ಟ್ರೈ ಮಾಡಿ. ಫಾರ್ ಎಕ್ಸಾಂಪಲು ನುಗ್ಗೆ ಸೊಪ್ಪು, ನುಗ್ಗೆಕಾಯಿ, ಓಕೆನಾ, ಮೊಟ್ಟೆ, ಈ ಥರ ಎಲ್ಲ ತಿನ್ನೋದಕ್ಕೆ ಆದಷ್ಟು ನೀವು ಟ್ರೈ ಮಾಡಿ, ಓಕೆನಾ. ಆದ್ದರಿಂದ ಏನಂತಂದರೆ ನೀವು ಕ್ಯಾಲ್ಶಿಯಮ್ ಏನನ್ನ ಕಮ್ಮಿ ತೊಗೊಂಡ್ರೆ ಮಗು ನೀವು ಹಾಲು ಕುಡಿಯೋದ್ರಿಂದ ಆಲ್ಮೋಸ್ಟ್ ನಿಮ್ಮಲ್ಲಿರುವಂಥ ಒಂದು ಕ್ಯಾಲ್ಶಿಯಮ್ ಮಗು ಹೋಗ್ತಾ ಇರುತ್ತೆ. ಆಮೇಲೆ ಹೋಗ್ತಾ ಹೋಗ್ತಾ after one year one and half ಇಯರ್ಗೆ ನಿಮ್ಮ ಒಂದು ಎದ್ದೊಳಕ್ಕಾಗಲ್ಲ, ಕುತ್ಕೊಳ್ಳೋಕ್ಕಾಗಲ್ಲ, ಕೈ ನೋವು, ಕಾಲು ನೋವು, ಒಂಥರ ಸ್ನಾಯು ಸೆಳೆತ ಅಂತಾರಲ್ಲ ಆ ಥರ ಆಗ್ಬಿಡುತ್ತೆ. ಹಾಗಾಗಿ ಆದಷ್ಟು ಕ್ಯಾಲ್ಶಿಯಮ್ ಇರೋದು, ಫುಲ್ಲು ವಿಟಮಿನ್ಸ್ಗಳಿರುವಂಥ ಯೂಸ್ ಆಗುವಂಥ ಒಂದು ನಿಮ್ಮ ಬಾಡಿಗೆ ಯೂಸ್ ಆಗುವಂಥ ಒಂದು ಫುಡ್ಗಳನ್ನ ತಗೊಳ್ಳೋದಕ್ಕೆ ಟ್ರೈ ಮಾಡಿ. ಈ ಒಂದು ಟೈಮಲ್ಲಿ ಏನು ತೊಗೋಬೋದು ಅಂದರೆ ನೀವು ಚಕ್ಕೆ ತೊಗೋಬೋದು, ಮೆಣಸು ತೊಗೊಬೋದು, ಬೆಳ್ಳುಳ್ಳಿ ತೊಗೋಬೋದು, ಓಕೆನಾ. ಚೆನ್ನಾಗಿ ಬಿಸಿನೀರು ಕುಡಿಯೋದಾಗಿರ್ಬೋದು, ಇವೆಲ್ಲ ಮಾಡೋದ್ರಿಂದ ವೆಯ್ಟ್ ಲಾಸ್ ಆಗ್ತೀರಾ, ಏನೂ ಪ್ರಾಬ್ಲಮ್ ಆಗೋದಿಲ್ಲ, ಓಕೆನಾ. C section ಆಗಿರೋರು. ನಾನು ನೆಕ್ಸ್ಟ್ ಅಂತ ಬಂದರೆ ಕಾಮನ್ನಾಗಿ ನಾವು ಬಟ್ಟೆ ಕಟ್ಟೋದ್ರಿಂದ ಹೊಟ್ಟೆ ಒಳಗಡೆ ಹೋಗುತ್ತಾ ಅಂತ ಕೇಳ್ತೀರಾ. ಹೊಟ್ಟೆ ಒಳಗಡೆ ಹೋಗುತ್ತಾ ಇಲ್ಲ ಅನ್ನೋದಕ್ಕಿಂತ ನಿಮ್ಮ ಒಂದು ಈಗ ಸ್ವಲ್ಪ ನಾವು ಒಂಬತ್ತು ತಿಂಗಳಿಂದ ಭಾರ ಎಲ್ಲ ಎತ್ಕೊಂಡಿರ್ತೀವಿ ಮಗುದು, ಹಾಗಾಗಿ ಒಂದು ಒಳ್ಳೆ ಸಪೋರ್ಟ್ ಸಿಗುತ್ತೆ ಹಿಂದಕ್ಕೆ, ಓಕೆನಾ. ಬೆನ್ನಿಗಾಗಿರ್ಬೋದು, ಸ್ವಲ್ಪ ಸೊಂಟಕ್ಕಾಗಿರ್ಬೋದು, ಸ್ವಲ್ಪ ಚೆನ್ನಾಗಿ ನಿಮಗೆ ಸಪೋರ್ಟ್ ಸಿಗೋದ್ರಿಂದ ಮುಂದೆ ಪೇಯ್ನ್ ಎಲ್ಲ ಬರೋದಿಲ್ಲ, ಸೊಂಟ ನೋವು ಮತ್ತೊಂದು ನೋವು ಅವೆಲ್ಲ ಸ್ಟಾಪ್ ಆಗುತ್ತೆ, ಬರೋದಿಲ್ಲ. ಈ ಒಂದು ಟ್ರೈ ಮಾಡ್ಬೋದು ನೀವು, ಓಕೆನಾ. ಇನ್ನು ನೆಕ್ಸ್ಟು ಅನ್ನನ ಜಾಸ್ತಿ ತಿನ್ನೋದಕ್ಕೆ ಹೋಗಬೇಡಿ, ಓಕೆನಾ. ಆ ಒಂದು ಟೈಮಲ್ಲಿ ಅನ್ನ ತಿಂದರೆ ಜಾಸ್ತಿ ಬ ಹಾಲು ಬರುತ್ತೆ ಅಂತಾರೆ. ಅದ್ರ ಬದಲು ನೀವು ಚಿಕನ್ ತಿನ್ನಿ, ಫಿಶ್ ತಿನ್ನಿ, ಓಕೆನಾ. ಮಟನ್ನು ಸಹ ಮಟನ್ನು ಸಹ ತಂಪು, ಅದನ್ನು ನೋಡ್ಕೊಂಡು ನೀವು ತಿನ್ನಿ, ಓಕೆನಾ. ಇಸ್ ಇಷ್ಟು ನೀವು ಸಿಂಪಲ್ಲಾಗಿ ನಾನು ಮಾಡಿರುವಂಥ ಮಿಸ್ಟೇಕ್ ನೀವು ಮಾಡಬೇಡಿ ಅಂತ ಹೇಳ್ತಿದ್ದೀನಿ ಅಷ್ಟೇ, ಓಕೆನಾ? ಇವೆಲ್ಲ ಮಾಡ್ತಾ ಇರೋದ್ರಿಂದ ನಿಮಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ವೆಯ್ಟ್ ಲಾಸ್ ಆಗುತ್ತೆ. ಆವಾಗ ನೀವು ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಆಗಿದ್ದರೆ ನೆಕ್ಸ್ಟ್ ನೀವು ಬಾಣತನ ಹೋದ್ಮೇಲೂ ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಆಗಿರ್ತೀರ. ಎಷ್ಟು ಬೇಕೋ ಅಷ್ಟೇ, ಬಾಡಿಗೆ ಎಷ್ಟಾಗುತ್ತೆ ಅಷ್ಟೇ ರೆಸ್ಟ್ ಮಾಡಬೇಕು. ಓವರ್ ರೆಸ್ಟ್ ಆದರೆ ಅದನ್ನು ಸಹ ತುಂಬ ಕಷ್ಟನೇ, ಓಕೆನಾ? ಈ C section ಆಗಿರೋರು ಸಹ ಇದನ್ನು ಫಾಲೋ ಮಾಡಿ, ನಾರ್ಮಲ್ ಆಗಿರೋರನ್ನು ಫಾಲೋ ಮಾಡಿ, ಓಕೆನಾ? ಆ ಒಂದು ಟೈಮಲ್ಲಿ ಡ್ರಿಂಕ್ ಕುಡಿಬೋದಾ ಅಂದರೆ ಖಂಡಿತವಾಗ್ಲೂ ಕುಡಿಬೋದು, ನಿಮಗೇನು ಪ್ರಾಬ್ಲಮ್ ಆಗೋದಿಲ್ಲ. ನಾರ್ಮಲಾಗಿ ಎಲ್ಲರಿಗೂ ಕೊಡ್ತಿರೋ ಹಾಗೆ ಏನಂದರೆ ಬಾಣತನದಲ್ಲಿ ತೀರಾ ಒಂದು ಐದು ತಿಂಗಳು ಪಾಪು ಇದೆ ಅನ್ನೋರು ಲೆಮನ್ನ ನೀವು ಸ್ಕಿಪ್ ಮಾಡ್ಕೊಳ್ಳಿ ಅಷ್ಟೇ. ಲೆಮನ್ ಜ್ಯೂಸನ್ನ, ಹಾಟ್ ವಾಟರ್ನ ಕುಡಿತೀರಾ, ಇನ್ನು ಬೆಳ್ಳುಳ್ಳಿನ ಜಾಸ್ತಿ ಯೂಸ್ ಮಾಡ್ತೀರಾ ಆ ಒಂದು ಟೈಮಲ್ಲಿ. ಮೈ ಬೆಚ್ಚಗಿರುತ್ತೆ, ಹಾಲು ಚೆನ್ನಾಗಿ ಬರುತ್ತೆ ಬೆಳ್ಳುಳ್ಳಿ ತಿಂದರೆ ಅಂತೇಳಿ ಟ್ರೈ ಮಾಡ್ತಾರೆ, ಓಕೆನಾ? ಆ ಒಂದನ್ನು ನೀವು ಫಾಲೋ ಮಾಡ್ಬೋದು. ಬಾಣತನದಲ್ಲಿರೋರು ಕುಡಿ ಕುಡಿಬೋದು ಈ ಡ್ರಿಂಕು. ಆಫ್ಟರ್ ಬಾಣತನ ಆದಮೇಲೂ ಸಹ ಕುಡಿಬೋದು, ಓಕೆನಾ? ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಇನ್ನು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thanks for watching.